ರಕ್ತ ಬರ್ದೆ ಬಾಯಿ.
ಏನ್ ಹೇಳ್ತಾ ಇದ್ದೀಯಾ? ಅಪ್ಪ ವಿಷ ಕುಡಿದಿದ್ದಾರ? ಅದೇನ್ ಸಾಧ್ಯ ಸಾಧ್ಯ ಸಾಗರಿ?
ನಾನೇ ನನ್ನ ಕೈಯಾರೆ ಊಟದಲ್ಲಿ ವಿಷ ಹಾಕಿದ್ದೀನಿ.
ಏನು, ನೀನು ಅಪ್ಪನಿಗೆ ಊಟದಲ್ಲಿ ವಿಷ ಹಾಕಿದ್ಯಾ? ಏ, ಏನ್ ಮಾತಾಡ್ತಾ ಇದೀಯ ನೀನು? ಅಪ್ಪ, ಇವತ್ತೇನೇ ಆದ್ರೂ ನಿಮ್ಮನ್ನು ಮಾತ್ರ ನಾನು ಸಾಯೋಕ್ ಬಿಡೋದಿಲ್ಲಪ್ಪ. ಇರಿಯಪ್ಪ. ಅಪ್ಪ, ಯಾಕಪ್ಪ? ಅಪ್ಪ, ಏನಾಯ್ತಪ್ಪ?
ಸಾಯ್ಬೇಕು ಅಂತ.
ಏಯ್,
ನಾನು ವಿಷ ಹಾಕಿಕೊಂಡಿರುವಾಗ
ಅಪ್ಪ ಅಪ್ಪ
ನಾನು ಬದುಕಿದ್ದಾದ್ರು.
ಅಪ್ಪ ಅಪ್ಪ ಅಪ್ಪ, ನಿಮ್ಗೆ ಏನಾಗಲ್ಲಪ್ಪ.
ಬೇಡ ಬೇಡ.
ಅಪ್ಪ ಅಪ್ಪ ಅಪ್ಪ, ಏನಾಗಲ್ಲ ಅಪ್ಪ. ಅಪ್ಪ, ಮಾತಾಡಪ್ಪ. ಅಪ್ಪ, ಅಪ್ಪ, ಮಾತಾಡಪ್ಪ. ಅಪ್ಪ, ಅಯ್ಯೋ. ಏಯ್ ಏಯ್, ಅಪ್ಪನಿಗೆ ಊಟದಲ್ಲಿ ವಿಷ ಹಾಕಿ ಎಂತ ತಪ್ಪು ಮಾಡ್ಬಿಟ್ಟೆ ನೀನು. ಏಯ್, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಕಣೆ, ಸುಮ್ಮನೆ ಬಿಡೋದಿಲ್ಲ.
ರೀ, ನಿಮಗೇನಾದ್ರೂ ಹುಚ್ಚಿಡ್ದಿದೇನೋ? ನಿಮ್ಮಪ್ಪ ಒಬ್ಬ ಪೀಡೆ ಅಂತ ಹೇಳ್ತಾ ಇದ್ರಿ, ಈಗ ನನಗೆ ಬುದ್ಧಿ ಹೇಳ್ತಾ ಇದ್ದೀರೇನೋ? ನಿಮಗೇನೋ ಹುಚ್ಚಿಡ್ದಿದೆ.
ಏಯ್, ಏನೇ ಮಾತಾಡ್ತಿದ್ದೀಯ ನೀನು? ಅವತ್ತು ಅಪ್ಪ ಮನೆಯಲ್ಲಿ ಇದ್ದಿದ್ರೆ ನನ್ನಿಂದ ಚೆನ್ನಾಗಿ ಆರೈಕೆ ಮಾಡೋಕ್ಕಾಗಲ್ಲ ಅಂತಾನೆ ಅವರನ್ನ ವೃದ್ಧಾಶ್ರಮಕ್ಕೆ ಸೇರಿಸಿದ ಹೇಳಿ ಮಗ ನಾನಾಗಿರ್ಬೋದು ಕಣೆ. ಆದ್ರೆ ನನ್ನ ಸ್ವಾರ್ಥಕ್ಕಾಗಿ ಈ ಜನ್ಮ ಕೊಟ್ಟ ತಂದೆಯನ್ನ ವಿಷ ಹಾಕಿ ಕೊಂದು ಬಿಡುವಷ್ಟು ಪಾಪಿ ನಾನಾಗಿಲ್ಲ ಕಣೆ, ನಾನಾಗಿರ್ಲಿಲ್ಲ. ಅಪ್ಪ ಅಪ್ಪ ಮಾತಾಡಪ್ಪ.
ಯಾಕ್ರಿ ಹಾಗ್ ಮಾಡ್ತೀರಿ?
ಅಪ್ಪ.
ಅಪ್ಪ, ಅಪ್ಪ.